ಎಲ್ಲ ಸ್ನೇಹಿತರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಈ ತಿಂಗಳು ಕನ್ಯಾ ರಾಶಿಯವರ ಮಾಸ ಭವಿಷ್ಯ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಕನ್ಯಾ ರಾಶಿಯವರಿಗೆ ಈ ತಿಂಗಳು ಗೋಚಾರದಲ್ಲಿ ಗ್ರಹಗಳ ಸಂಚಾರದಲ್ಲಿ ನಿಮ್ಮ ರಾಶಿಯ ಧನಾಧಿಪತಿ ಭಾಗ್ಯಾಧಿಪತಿ ಶುಕ್ರನು ಆಗಿರುತ್ತಾನೆ. ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿನಿಂದ ತನ್ನ ಸ್ವಂತ ಮನೆಗೆ ತುಲಾರಾಶಿಗೆ ಪ್ರವೇಶ ಮಾಡುತ್ತಾನೆ. ಇದರಿಂದ ನಿಮಗೆ ಶುಕ್ರನಿಂದ ಧನ ಸಂಪತ್ತು ಬರುತ್ತದೆ. ನಿಮ್ಮ ಕುಟುಂಬ ಸ್ಥಾನದಲ್ಲಿ ಶುಕ್ರನ ಸಂಚಾರ ನಿಮಗೆ ಕುಟುಂಬದವರಿಂದ ಧನಲಾಭ. ನೀವು ನಿಮ್ಮ ಕುಟುಂಬದವರೊಂದಿಗೆ ವ್ಯಾಪಾರ ವ್ಯವಹಾರ ಮಾಡುತ್ತಿದ್ದರೆ ನಿಮ್ಮ ಕುಟುಂಬದವರಿಂದ ನಿಮಗೆ ಧನಲಾಭವಾಗುತ್ತದೆ. ನೀವು ಸಿನಿಮಾ ರಂಗದಲ್ಲಿ ಕಲಾವಿದರಾಗಿ ಸಂಗೀತ ನಾಟ್ಯ ಮಾಡುವವರಿಗೆ, ಹೊಸ ಹೊಸ ದುಬಾರಿ ವಸ್ತುಗಳ ಮಾರಾಟ ಮಾಡುವವರಿಗೆ, ಉಡುಪುಗಳನ್ನು ತಯಾರಿಸಿ ಅದನ್ನು ಮಾರಾಟ ಮಾಡುವವರಿಗೆ, ಜ್ಯುವೆಲರಿ ಬೆಳ್ಳಿ ಒಡವೆ ಅಂಗಡಿ ವ್ಯಾಪಾರ ಮಾಡುವವರಿಗೆ, ತಮ್ಮ ಕಲೆಯಿಂದ ನಟನೆ ಮಾಡುವವರಿಗೆ, ಫ್ಯಾಷನ್ ಡಿಸೈನರಾಗಿ ಕೆಲಸ ಮಾಡುವವರಿಗೆ, ಫ್ಯಾನ್ಸಿ ಸ್ಟೋರ್ ಅಂಗಡಿ ವ್ಯಾಪಾರ ಮಾಡುವವರಿಗೆ ಧನಲಾಭ. ನಿಮ್ಮ ಭಾಗ್ಯಾಧಿಪತಿ ಶುಕ್ರ, ಆದ್ದರಿಂದ ಭಾಗ್ಯದಲ್ಲಿ ಅಭಿವೃದ್ಧಿ. ನೀವು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ನಿಮ್ಮ ತಂದೆಯಿಂದ ನಿಮಗೆ ಧನಲಾಭ. ಆಚಾರ್ಯ ಪೂಜೆ, ದೇವಸ್ಥಾನಗಳಲ್ಲಿ ದೇವತಾ ಕಾರ್ಯಗಳಲ್ಲಿ ಪೂಜೆ ಮಾಡುವವರಿಗೆ, ಪುರೋಹಿತರಿಗೆ ಧನಲಾಭ ಬರುತ್ತದೆ. ನಿಮ್ಮ ರಾಶಿಯಿಂದ ಮೂರನೇ ಮನೆ ಅಧಿಪತಿ ಎಂಟನೇ ಮನೆ ಅಧಿಪತಿಯಾಗಿ ಕುಜನು ನಿಮ್ಮ ದಶಮ ಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ಇದರಿಂದ ಕುಜನು ನಿಮ್ಮ ಲಗ್ನ ರಾಶಿಯನ್ನು ನಾಲ್ಕನೇ ದೃಷ್ಟಿಯಿಂದ ನೋಡುವುದರಿಂದ ಕುಜನಿಗೆ ಬುಧ ಶತ್ರುವಾದ್ದರಿಂದ ಕುಜನಿಂದ ಸಾಧಾರಣವಾಗಿರುತ್ತದೆ. ಭೂಮಿ ವ್ಯವಹಾರದಲ್ಲಿ ಸಾಧಾರಣವಾಗಿ ಇರುತ್ತದೆ. ಸಹೋದರರಿಂದ ಸಣ್ಣ ಪುಟ್ಟ ಮಾತುಕತೆಯಲ್ಲಿ ಸಮಸ್ಯೆ ಬರಬಹುದು. ನೀವು ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡಿ. ಅಕ್ಕಪಕ್ಕ ಮನೆಯವರ ಹತ್ತಿರ ವಿನಯದಿಂದ ಮಾತನಾಡಿ.
ದಾಖಲಾತಿ ಪತ್ರ, ಕಾಗದ ಪತ್ರ ವ್ಯವಹಾರದಲ್ಲಿ ತುಂಬ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ರಕ್ತಕ್ಕೆ ಸಂಬಂಧಿಸಿದ ಮೈ ಕೈ ನೋವು, ಗುಪ್ತಾಂಗದಲ್ಲಿನ ಸಮಸ್ಯೆ ಬರಬಹುದು. ಕುಜನು ಎಂಟನೇ ಮನೆ ಅಧಿಪತಿಯಾಗಿ ನಿಮ್ಮ ರಾಶಿಯನ್ನು ನೋಡುವುದರಿಂದ ಈ ಸಮಸ್ಯೆಗಳು ಕಾಡಬಹುದು. ಆರೋಗ್ಯದಲ್ಲಿ ಎಚ್ಚರ ವಹಿಸಿ. ವಾಹನಗಳನ್ನು ಅತಿ ವೇಗವಾಗಿ ಚಲಾಯಿಸಬೇಡಿ, ನಿಧಾನವಾಗಿ ಚಲಾಯಿಸಿ. ಸಣ್ಣ ಪುಟ್ಟ ತೊಂದರೆಗಳು ಆಗುವ ಸಾಧ್ಯತೆ ಇರುತ್ತದೆ. ಕುಜನು ದಶಮಸ್ಥಾನ ಅಂದರೆ ಉಪಜಯ ಸ್ಥಾನದಲ್ಲಿ ಇದ್ದು ಕುಜನು ದಶಮದಲ್ಲಿ ತುಂಬ ಬಲಯುತನಾಗಿರುತ್ತಾನೆ. ಕುಜನಿಗೆ ಬುಧ ಶತ್ರು, ಆದ್ದರಿಂದ ಈ ಸಮಸ್ಯೆ ಬರಬಹುದು. ಈ ರಾಶಿಯವರು, ಕನ್ಯಾ ರಾಶಿಯವರು ಎಚ್ಚರ ತುಂಬ ಮುಖ್ಯವಾಗಿರುತ್ತದೆ. ನೋಡಿ, ಈ ಮಂತ್ರ ಜಪ ಮಾಡಿ. ಸುಬ್ರಹ್ಮಣ್ಯ ದೇವರ ಆರಾಧನೆ ಅಥವಾ ಓಂ ಶರವಣ ಭವಾಯ ನಮಃ ಈ ಮಂತ್ರ ಜಪದಿಂದ ಕುಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆ ಅಧಿಪತಿ, ಏಳನೇ ಮನೆ ಅಧಿಪತಿ ಗುರು ನಿಮ್ಮ ರಾಶಿಯಿಂದ ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ನಿಮಗೆ ಗುರುಬಲ ಇರುತ್ತದೆ. ಮನೆ, ಭೂಮಿ, ವಾಹನ ಯೋಗ, ಮನೆಯಿಂದ ಬರಬೇಕಾದ ಎಲ್ಲ ಸುಖ ಭಾಗ್ಯವು ನಿಮಗೆ ಬರುವ ಯೋಗ ಭಾಗ್ಯ ಬಂದಿದೆ. ಅದಕ್ಕಾಗಿ ನೀವು ಪ್ರಯತ್ನ ಮಾಡಬಹುದು. ಗುರುವಿನಿಂದ ತುಂಬ ಶುಭ ಫಲ ನಿಮಗೆ ಬರುತ್ತದೆ. ಮದುವೆಗೆ ಹುಡುಗ ಹುಡುಗಿಗೆ ತಕ್ಕ ವಯಸ್ಸಿಗೆ ಇರುವವರಿಗೆ ಮದುವೆ ಯೋಗ ಬಂದಿದೆ. ಸಪ್ತಮಾಧಿಪತಿ ನಿಮ್ಮ ರಾಶಿಯನ್ನು ನೋಡುವುದರಿಂದ ಪ್ರಯತ್ನ ಮಾಡಿದರೆ ಮದುವೆಗಾಗಿ ಮಾತುಕತೆ, ಮದುವೆಗೆ ಯೋಗ ಬಂದಿದೆ. ಗುರುವಿನಿಂದ ಶುಭ ಫಲ ನಿಮಗೆ ಬರುತ್ತದೆ. ಹೊಸ ಹೊಸ ವ್ಯಾಪಾರ ಉದ್ಯೋಗಕ್ಕೆ ಪ್ರಯತ್ನ ಮಾಡುವವರಿಗೆ ತುಂಬ ಶುಭ ಫಲ ಬಂದಿದೆ. ದೇವಸ್ಥಾನಕ್ಕೆ, ತೀರ್ಥಕ್ಷೇತ್ರಕ್ಕೆ ಹೋಗಲು, ದೇವರ ದರ್ಶನ ಮಾಡುವ ಭಾಗ್ಯ ನಿಮಗೆ ಇರುತ್ತದೆ. ಪುಣ್ಯಕ್ಷೇತ್ರಕ್ಕೆ ಹೋಗಿ ಬರಲು ಇಚ್ಛಿಸುವರು ಹೋಗಿ ಬರುವ ಯೋಗ ಭಾಗ್ಯ ನಿಮಗೆ ಬಂದಿರುತ್ತದೆ. ಇದರಿಂದ ಶುಭ ಫಲ. ನಿಮ್ಮ ರಾಶಿಯಿಂದ ಐದನೇ ಮನೆ ಅಧಿಪತಿ, ಆರನೇ ಮನೆ ಅಧಿಪತಿ ಶನಿಯು ನಿಮ್ಮ ರಾಶಿಯಿಂದ ಆರನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ವಕ್ರೀಯವಾಗಿ ಐದನೇ ಮನೆ ನೋಡುವುದರಿಂದ ಮಕ್ಕಳಿಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬರಬಹುದು. ಶನಿಯು ವಕ್ರೀಯವಾಗಿ ಆರನೇ ಮನೆಯ ಅಧಿಪತಿಯಾಗಿ ನಿಮ್ಮ ಮಕ್ಕಳ ಸ್ಥಾನವನ್ನು ನೋಡುವುದರಿಂದ ಈ ಸಮಸ್ಯೆ ಬರುವ ಸಾಧ್ಯತೆ ಇದೆ. ಅದಕ್ಕಾಗಿ ಶನಿವಾರ ದಿವಸ ಶನಿ ದೇವಸ್ಥಾನಕ್ಕೆ ಶನಿವಾರ ಎಳ್ಳು ಎಣ್ಣೆ ದೀಪ ಹಚ್ಚಿ ಬರುವುದರಿಂದ ಶನಿಯಿಂದ ಬರಬೇಕಾದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಈ ಮಂತ್ರ ಜಪ ಮಾಡಿ. ಓಂ ಅಂ ಹನುಮತೆ ನಮಃ ಈ ಮಂತ್ರ ಜಪದಿಂದ ಆರಾಧನೆ ಮಾಡುವುದರಿಂದ ಶನಿ ದೇವರಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಇದರಿಂದ ನಿಮಗೆ ತುಂಬ ಶುಭ ಫಲವನ್ನು ಬರುತ್ತದೆ. ಸೂರ್ಯನು ಹನ್ನೆರಡನೇ ಮನೆಯ ಅಧಿಪತಿಯಾಗಿ ಹನ್ನೆರಡನೇ ಮನೆಯಲ್ಲಿಯೇ ಸಿಂಹರಾಶಿಯಲ್ಲಿಯೇ ಹದಿನಾರನೇ ತಾರೀಕಿನವರೆಗೂ ಅಲ್ಲಿಯೇ ಇರುತ್ತಾನೆ. ಆ ನಂತರ ಹದಿನೇಳನೇ ತಾರೀಕಿನಿಂದ ಕನ್ಯಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಸೂರ್ಯನಿಗೆ ಬುಧನು ಸಮಗ್ರಹವಾದ್ದರಿಂದ, ಬುಧನಿಗೆ ಸೂರ್ಯನು ಮಿತ್ರನ ಮಿತ್ರವಾದ್ದರಿಂದ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತದೆ. ವೈದ್ಯರ ಚಿಕಿತ್ಸೆ ಮಾಡಿದರೆ ವಾಸಿಯಾಗುವುದು. ಖರ್ಚು ಜಾಸ್ತಿ ಇರುತ್ತದೆ. ನಿಮ್ಮ ಮಕ್ಕಳಿಗಾಗಿ ಖರ್ಚು ಮಾಡುವ ಸಾಧ್ಯತೆ, ಸ್ನೇಹಿತರಿಗಾಗಿ ಖರ್ಚು. ಸೂರ್ಯ ಕೇತುವಿನ ಜೊತೆ ಇರುವುದರಿಂದ ದೇವಸ್ಥಾನಕ್ಕೆ ಹೋಗಲು, ದೇವತಾ ಕಾರ್ಯಗಳಿಗೆ ಖರ್ಚು, ತೀರ್ಥಕ್ಷೇತ್ರಗಳಿಗೆ ಖರ್ಚು ಬರುತ್ತದೆ. ಸೂರ್ಯನು ಆತ್ಮಕಾರಕನಾಗಿ ಕೇತುವಿನ ಜೊತೆ, ಕೇತು ಮೋಕ್ಷಕಾರಕನಾಗಿ ಇಬ್ಬರು ಸಂಯೋಗದಲ್ಲಿ ಇರುವುದರಿಂದ ನೀವು ಆಧ್ಯಾತ್ಮಿಕದಲ್ಲಿ ಆಧ್ಯಾತ್ಮಿಕ ವೇದ ಗ್ರಂಥಗಳನ್ನು ಓದುವುದರಿಂದ ನಿಮಗೆ ತುಂಬ ಶುಭ ಫಲವನ್ನು ಬರುತ್ತದೆ. ನೋಡಿ, ಇದು ಗೋಚಾರದಲ್ಲಿನ ಫಲ. ಇದು ಸಾಮಾನ್ಯ ಫಲವಾಗಿರುತ್ತದೆ. ಇನ್ನು ನಿಮ್ಮ ಮೂಲ ಜಾತಕವನ್ನು ನೋಡಿ, ಗ್ರಹಗಳ ಸ್ಥಿತಿಗಳನ್ನು, ದಶಾಭುಕ್ತಿಗಳನ್ನು, ಅಂತರ್ಭುಕ್ತಿಗಳನ್ನು ನೋಡಿ ಫಲ ನಿರ್ಣಯ ಮಾಡಬೇಕು. ಇದರಿಂದ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಸಿಗುತ್ತದೆ. ನಿಮ್ಮ ಮೂಲ ಜಾತಕವೊಮ್ಮೆ ನುರಿತ ಜ್ಯೋತಿಷಿಗಳಿಗೆ ತೋರಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ದೇವಿ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.